ಲವಂಗ ಇದ್ದರೆ ಸಾಕು, ಯಾವ ಸಮಸ್ಯೆಯೂ ಕೂಡ ನಿಮ್ಮ ಹತ್ತಿರಕ್ಕೆ ಸುಳಿಯಲ್ಲ. ಅನೇಕ ಜನರು ಹಣಕಾಸಿನ ಸಮಸ್ಯೆ ಸೇರಿದಂತೆ ಅನೇಕ ತೊಂದರೆಗಳಿಂದ ಪರದಾಡುತ್ತಿದ್ದಾರೆ. ಇದಕ್ಕಾಗಿ ಪರಿಹಾರಗಳನ್ನು ಸಹ ಬಹಳ ಜನ ಹುಡುಕ್ತಾನೇ ಇದ್ದಾರೆ. ಆದರೆ ಮನೆಯಲ್ಲಿರ್ತಕ್ಕಂಥ ಕೇವಲ ಲವಂಗದಿಂದ ನೀವು ಪರಿಹಾರವನ್ನು ಪಡೆದುಕೋಬಹುದು. ಯಾವ ಥರ ಪರಿಹಾರ ಪಡೆದುಕೋಬಹುದಪ್ಪ ಅಂತಂದರೆ, ಲವಂಗವನ್ನು ನೀವು ಜ್ಯೋತಿಷ್ಯದಲ್ಲಿ ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ಪರಿಗಣಿಸಲಾಗ್ತದೆ. ಲವಂಗವನ್ನು ಪೂಜೆಯಲ್ಲಿಯೂ ಕೂಡ ಬಳಸಲಾಗ್ತದೆ. ಲವಂಗವು ಮನೆಯಿಂದ ನಕಾರಾತ್ಮಕ ಶಕ್ತಿಯನ್ನು ತೆಗೆದು ಹಾಕಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ಲವಂಗವನ್ನು ಬಳಸಿ ನಾವು ಜ್ಯೋತಿಷ್ಶಾಸ್ತ್ರದಲ್ಲಿ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀವಿ. ಇದನ್ನು ಬಳಸಿಕೊಂಡು ಗ್ರಹಗಳ ಒಂದು ಶಾಂತಿಗೊಳಿಸುವಿಕೆ ಹಾಗೂ ಒಂದು ಲವಂಗ ಆರೋಗ್ಯಕ್ಕೆ ಮಾತ್ರ ಅಲ್ಲ, ಅದು ಸಂಬಂಧಿಸಿದ ಒಂದು ಜ್ಯೋತಿಷ್ಯದ ಪರಿಹಾರಗಳಿಗೂ ಸಹ ವಿಶೇಷವಾದ ಪ್ರಯೋಜನಗಳನ್ನು ಕೊಡ್ತದೆ. ಲವಂಗದ ಒಂದು ಪರಿಹಾರಗಳು ಸಂಪತ್ತನ್ನು ಗಳಿಸಲಿಕ್ಕೆ ಹಾಗೂ ತೊಂದರೆಗಳನ್ನು ಕಡಿಮೆ ಮಾಡಲಿಕ್ಕೆ, ಅದೃಷ್ಟವನ್ನು ಬಲಪಡಿಸಲಿಕ್ಕೆ ತುಂಬ ಸಹಾಯವಾಗ್ತದೆ. ಇದಲ್ಲದೆ ಲವಂಗ ಉಪಾಯಗಳಿಂದ ರಾಹು ಕೇತು ದೋಷಗಳನ್ನು ಕೂಡ ಹೋಗಲಾಡಿಸಬಹುದು. ಹಾಗಾದರೆ ಲವಂಗವನ್ನು ಬಳಸಿಕೊಂಡು ಯಾವ ರೀತಿ ಕಷ್ಟಗಳಿಂದ ಮುಕ್ತಿ ಪಡೆಯಬಹುದು? ಲವಂಗದ ಒಂದು ಪರಿಹಾರದಿಂದ ರಾಹುಕೇತುಗಳ ಒಂದು ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡಬಹುದು. ಜಾತಕದಲ್ಲೇನಾದರೂ ರಾಹು ಕೇತು ದೋಷ ಅಂತಕ್ಕಂಥದ್ದು ಇತ್ತಂದ್ರೆ ಪ್ರತಿ ಶನಿವಾರ ನೀವು ಲವಂಗವನ್ನು ಯಾರಿಗಾದರೂ ದಾನ ಮಾಡಬೇಕು. ಇದಲ್ಲದೆ ನೀವು ಶಿವಲಿಂಗದ ಮೇಲೆ ಲವಂಗವನ್ನು ಅರ್ಪಿಸಬೇಕು. ಹೀಗೆ ನಲವತ್ತು ದಿನಗಳ ಕಾಲ ನಿರಂತರವಾಗಿ ಮಾಡುವುದರಿಂದ ನಿಮ್ಮಲ್ಲಿರ್ತಕ್ಕಂತಹ ಒಂದು ದುಷ್ಟ ಪರಿಣಾಮಗಳು ನಿವಾರಣೆಯಾಗಿ ಮನೆಯಲ್ಲಿ ಐಶ್ವರ್ಯ ವೃದ್ಧಿಯಾಗ್ತದೆ ಅಂತಕ್ಕಂಥ ವಾಡಿಕೆ ಇದೆ. ಹಾಗೆ ಅಮಾವಾಸ್ಯೆ ಅಥವಾ ಪೂರ್ಣಿಮೆಯ ರಾತ್ರಿ ಹನ್ನೊಂದು ಕರ್ಪೂರದ ಅಥವಾ ಹನ್ನೊಂದು ಲವಂಗವನ್ನು ಸುಟ್ಟು ಹಾಕಿದರೆ, ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡಿದರೆ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ ಮತ್ತು ನೀವು ಕಳೆದು ಹೋಗಿರ್ತಕ್ಕಂತಹ ಅಥವಾ ಯಾರಿಗಾದರೂ ಕೊಟ್ಟಿರ್ತಕ್ಕಂತಹ ಹಣವನ್ನು ನೀವು ವಾಪಸ್ ಪಡ್ಕೋಬಹುದು. ಆರ್ಥಿಕವಾಗಿ ನಿಮಗೆ ಲಾಭವಾಗ್ತದೆ ಅಂತಕ್ಕಂಥದ್ದು. ಹಾಗೆ ನೀವು ಯಾವುದೇ ಒಂದು ಪ್ರಮುಖ ಕೆಲಸಕ್ಕಾಗಿ ಹೊರಗೆ ಹೋಗ್ತಾ ಇದ್ದೀರಿ ಅಂತಂತಂದ್ರೆ, ಮನೆಯಿಂದ ಹೊರಡುವಾಗ ನಿಮ್ಮ ಬಾಯಲ್ಲಿ ಎರಡೇ ಎರಡು ಲವಂಗ ಇಟ್ಕೊಂಡು ಹೋಗಿ. ಕೆಲಸದ ಒಂದು ಸ್ಥಳದಲ್ಲಿ ನಿಮ್ಮ ಬಾಯಿಯಿಂದ ಲವಂಗಗಳನ್ನು ಉಗೀರಿ. ನಿಮ್ಮ ಅಧಿದೇವತೆಗಳನ್ನು ಧ್ಯಾನಿಸಿ ಈ ಒಂದು ಆಗುವ ಒಂದು ಕಾರ್ಯದಲ್ಲಿ ಯಶಸ್ಸನ್ನು ನೀಡ್ತಕ್ಕಂತೆ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಕೆಲಸದಲ್ಲಿ ನೀವು ಸಕ್ಸಸ್ ಅಂತಕ್ಕಂಥದ್ದನ್ನು ಕಾಣಬಹುದು.
ಯಾರಾದರೂ ನಿರುದ್ಯೋಗಿಗಳು ಆಗಿದ್ರೆ, ಉದ್ಯೋಗವನ್ನೇನಾದರೂ ಹುಡುಕ್ತಾ ಇದ್ರೆ, ನೀವು ಇಂಟರ್ವ್ಯೂ ಸಂದರ್ಶನಕ್ಕೆ ಹೋಗುವ ಮೊದಲು ನಿಮ್ಮ ಬಾಯಲ್ಲಿ ಎರಡೇ ಎರಡು ಲವಂಗ ಪೀಸ್ಗಳನ್ನು ಹಾಕೊಂಡೋಗಿ. ಇದರಿಂದ ನಿಮಗೆ ಕೆಲಸ ಉತ್ತಮವಾಗ್ತದೆ. ಹಾಗೂ ಮನೆಯಿಂದ ಹೋಗ್ತಕ್ಕಂಥದ್ರಿಂದ ಈ ಎರಡು ಲವಂಗಗಳನ್ನು ಸುಟ್ಟು ಹಾಕಿ ಆ ಆ ಟೈಮಲ್ಲಿ ಇದನ್ನು ಮಾಡಿದ್ರಪ್ಪ ಅಂತಂದರೆ ನಿಮ್ಮ ಸನ್ ಇಂಟರ್ವ್ಯೂ ಸಂದರ್ಶನ ಅಂತಕ್ಕಂಥದ್ದು ತುಂಬ ಯಶಸ್ವಿ ಆಗ್ತದೆ ಅಂತಕ್ಕಂಥದ್ದು. ಕಷ್ಟಪಟ್ಟು ಕೆಲಸ ಮಾಡಿದರೂ ನಿಮ್ಮ ಯಾವುದೇ ಒಂದು ಕೆಲಸ ಪೂರ್ಣಗೊಳ್ಳದಿದ್ದರೆ ಅಥವಾ ಯಶಸ್ಸು ಸಿಗದೆ ಹೋದರೆ, ಮಂಗಳವಾರ ಹನುಮಂತನ ಒಂದು ಮೂರ್ತಿಯ ಮುಂದೆ ಮಲ್ಲಿಗೆ ಎಣ್ಣೆಯ ಒಂದು ದೀಪವನ್ನು ಹಚ್ಚಿ ಆ ಒಂದು ದೀಪದಲ್ಲಿ ಎರಡು ಲವಂಗಗಳನ್ನು ಹಾಕಿ ನಂತರ ನೀವು ಹನುಮಾನ್ ಚಾಲೀಸವನ್ನು ಪಠಿಸಿ ಹಾಗೂ ಆರತಿ ಮಾಡಿ. ಇದನ್ನು ಮಾಡುವುದರಿಂದ ಇಪ್ಪತ್ತೊಂದು ಮಂಗಳವಾರ ನಿರಂತರವಾಗಿ ಮಾಡ್ತಕ್ಕಂಥದ್ರಿಂದ ನಿಮ್ಮ ಒಂದು ಶ್ರಮಕ್ಕೆ ತಕ್ಕ ಒಂದು ಪ್ರತಿಫಲ ನಿಮಗೆ ಸಿಗ್ತದೆ. ಜ್ಯೋತಿಷಾಸ್ತ್ರದ ಪ್ರಕಾರ ಆರ್ಥಿಕ ಲಾಭಕ್ಕಾಗಿ ಪ್ರತಿದಿನ ಅಥವಾ ಶುಕ್ರವಾರ, ಪ್ರತಿ ಒಂದು ಶುಕ್ರವಾರ ನೀವು ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡುವಾಗ ಎರಡು ಲವಂಗವನ್ನ ಗುಲಾಬಿ ಹೂವುಗಳೊಂದಿಗೆ ಲಕ್ಷ್ಮೀ ದೇವಿಗೆ ಅರ್ಪಿಸಿ, ಮತ್ತೆ ಐದು ಲವಂಗವನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅವುಗಳನ್ನ ಸುರಕ್ಷಿತವಾಗಿ ನಿಮ್ಮ ಬೀರುಗಳಲ್ಲಿ ಇರಿಸಿ. ಈ ಥರ ಮಾಡೋದ್ರಿಂದ ಆರ್ಥಿಕ ಲಾಭವಾಗ್ತದೆ. ಯಾವುದೇ ಒಂದು ಶುಭ ಕಾರ್ಯಕ್ಕೆ ಅಡ್ಡಿ ಉಂಟಾದರೆ ಪ್ರತಿ ಶನಿವಾರ ಮೂರು ಅಥವಾ ನಾಲ್ಕು ಲವಂಗಗಳನ್ನು ಎಣ್ಣೆಯ ದೀಪದಲ್ಲಿ ಸುಟ್ಟು ಮನೆಯ ಒಂದು ಮೂಲೆಯಲ್ಲಿ ಇಡಿ. ಇದರಿಂದ ನಿಮಗೆ ಬರ್ತಕ್ಕಂತಹ ಯಾವುದೇ ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥ ಒಂದು ಸಂಭವ ಜಾಸ್ತಿ. ಲವಂಗದಿಂದ ಇಷ್ಟೆಲ್ಲ ಪ್ರಯೋಜನಗಳಿವೆ ಅಂತಕ್ಕಂಥದ್ದು ನಿಮಗಿವತ್ತು ನಾನು ಹಂಚ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್.